So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಆಕತ್ತಪ್ಪ ಅಂದ್ರೆ, ಯಾರೆಲ್ಲ ಹೊಸ ಯೂಟ್ಯೂಬರ್ ಇದ್ರಲ್ಲಿ ನಿಮಗೆ ಈ ಒಂದು ಅಪ್ಡೇಟ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ನಾಗ ನಾ ಏನು ಹೇಳಕ್ಕೆ ಹೊಂಟೀನಿ ಅನ್ನೋದು ನಿಮ್ಗೆ ಗೊತ್ತೈತಿ. ನೀವು ತಮ್ನೇಲ್ ನೋಡೇ ಇರ್ತೀರಿ. ತಮ್ನೇಲ್ನಾಗ ನಾ ಏನಂತ ಹಾಕಿನಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಿಮ್ಮ ಒಂದು you tube channel ನೇಮನ್ನ ನೀವು ಚೇಂಜ್ ಮಾಡೋದ್ರಿಂದ ಏನಾರ ಡಿಸ್ಅಡ್ವಾಂಟೇಜನ್ನ ನೀವು ಪಡ್ಕೋತೀರನ ಅಥವಾ ಏನಾರು ಲಾಸಸ್ನ ಪಡ್ಕೋತೀರನ ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಮ್ನೇಲ್ ಮಾಡಿ ಹಾಕೀನಿ. ಸೊ ಫ್ರೆಂಡ್ಸ್, ಆ ಒಂದು ತಮ್ನೇಲ್ ನೋಡ್ಕೊಂಡು ಈ ಒಂದು ವಿಡಿಯೋನ ಕ್ಲಿಕ್ ಮಾಡ ಈ ಒಂದು ವಿಡಿಯೋನ ವಾಚ್ ಮಾಡೋರಾಗಿದ್ರೆ, ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೇಷನ್ಸಿಂದ ನೋಡಿರಿ. ಈ ಒಂದು ವಿಡಿಯೋನ ಪೇಷನ್ಸಿಂದ ನೀವು ನೋಡಿದ ಮೇಲೆ, ಸೊ ಫ್ರೆಂಡ್ಸ್, ವಿಡಿಯೋ ಏನಾರು ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸೊ ಫ್ರೆಂಡ್ಸ್, ಹಂಗೆ ಚಾನಲ್ ಕಟ್ ಸಪೋರ್ಟ್ ಮಾಡಿರಿ. ನಾವು ಹಾಕೊಂಡ ಪ್ರತಿಯೊಂದು ವಿಡಿಯೋಗಳನ್ನ ವಾಚ್ ಮಾಡಿರಿ. ಎಲ್ಲನೂ ಯೂಸ್ಫುಲ್ ಆಗುವಂಥ ಕಂಟೆಂಟ ಇರ್ತಾವೆ. ಸೊ ಫ್ರೆಂಡ್ಸ್, ನಿಮ್ಗೆ ಏನಾರು ಫೇಸ್ಬುಕ್ನ್ಯಾಗ, ಇನ್ಸ್ಟಾಗ್ರಾಮ್ನ್ಯಾಗ, ಟೆಲಿಗ್ರಾಮ್ನ್ಯಾಗ, ವಾಟ್ಸಪ್ನ್ಯಾಗ, ಫೇಸ್ಬುಕ್ನ್ಯಾಗ ಅರ್ನಿಂಗ್ಸ್ ಮಾಡಬೇಕು, ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಬೇಕಂತೇಳಿ ನಿಮ್ಗೆ ಏನಾರು ಅನ್ ಅನ್ಕೊಂಡಿದ್ರೆ, ಸೊ ಫ್ರೆಂಡ್ಸ್, ನನ್ನ ಒಂದು ಚಾನಲ್ದಾಗ ಪ್ರತಿಯೊಂದು ಕಂಟೆಂಟ್ನ ನಾನು ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ದಾಗ ಮೇನ್ ಮೇನ್ ವಿಡಿಯೋಗಳನ್ನ ಹಾಕಿ ಲಿಂಕ್ ಇಟ್ಟನು. ಅವುಗಳನ್ನ ನೀವು ಚೆಕ್ಔಟ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿರಿ. ಎಲ್ಲನೂ ಯೂಸ್ಫುಲ್ ಆಗುವಂಥ ಕಂಟೆಂಟ್ ಅದಾವು. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ನು. ಸೊ ಫ್ರೆಂಡ್ಸ್, you tube channel ಹೆಸರು ಅಂದ್ರೆ ನೇಮ್ನ ನಾವು ಚೇಂಜ್ ಮಾಡೋದ್ರಿಂದ ಏನೇನೆಲ್ಲ ಡಿಸ್ಕೌಂಟ್ ಪಡಿತೀವಿ ಅಂತೇಳಿ. ಸೊ ಫ್ರೆಂಡ್ಸ್, ನೀವು ಮೊದಲಿಗೆ ಹೇಳ್ಬಿಡ್ತೀನಿ, ಡಿಸ್ಅಡ್ವಾಂಟೇಜ್ ಅನ್ನೋಕ್ಕಿಂತ ಚಾನಲ್ಗೆ ಅಷ್ಟೊಂದೇನು ಹೇಳ್ಕೊಟ್ಟು ಏನು ಎಫೆಕ್ಟ್ ಏನು ಬರೋದಿಲ್ಲ. ಸ್ವಲ್ಪ ಮಟ್ಟಿಗೆ ಅಂದ್ರೆ ನಿಮ್ಮ ಒಂದು ವಿಡಿಯೋಗಳಿಗೆ, ವೈರಲ್ ಆಗುವಂಥ ವಿಡಿಯೋಗಳಿಗೆ ಸ್ವಲ್ಪ ಎಫೆಕ್ಟ್ ಅನ್ನೋದು ಬರ್ತೈತಿ. ಮತ್ತು ನಿಮ್ಮ ಒಂದು ಚಾನಲ್ ಹೆಸರು ಅಂದ್ರೆ ಸರ್ಚ್ ಬಾರ್ನ್ಯಾಗ ನಿಮ್ಮ ಒಂದು ಚಾನಲ್ ತಾಕತ್ತು ಕಳ್ಕೊತೈತಿ. ಅಂದ್ರೆ ತಾಕತ್ತು ಅಂದ್ರೆ ರ್ಯಾಂಕಿಂಗ್ ಅನ್ನೋದು ಕಳ್ಕೊತೈತಿ. ಆ ಒಂದು ಟೈಟಲ್ ಏನು ಚೇಂಜ್ ಮಾಡ್ತಿರಲ್ಲ, ಚೇಂಜ್ ಮಾಡೋಕ್ಕಿಂತ ಪೈಲ್ ಅಂದ್ರೆ ಪ್ರೀವಿಯಸ್ ಹೆಸರು ಆ ಒಂದು ಏನು ಇರತ್ತಲ್ಲ, ಅದನ್ನು ಸರ್ಚ್ ಮಾಡೋಣ ನಿಮ್ಮ ಒಂದು ಚಾನಲ್ ಅನ್ನೋದು ಅಲ್ಲಿ ಬರೋಂಗಿಲ್ಲ. ಅದ್ರ ಬದಲಿಗೆ ಅದ್ರ ರಿಲೇಟೆಡ್ ಆಗಿರುವಂಥ ಯಾವುದೋ ಒಂದು ಕ್ಯಾಟಗರಿ ಚಾನಲ್ ಯಾವ್ದಾರು ಇದ್ದು ಅಂದ್ರೆ ಆ ಒಂದು ಚಾನಲ್ ಹೆಸರು ಬರ್ತೈತಿ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ ಅಡ ಡಿಸ್ಅಡ್ವಾಂಟೇಜ್ ಒಂದನೇದು ಬಂದುಬಿಟ್ಟು, ಈಗ ನಿಮ್ಮ ಚಾನಲ್ ಹೆಸರು ನೀವು ಚೇಂಜ್ ಮಾಡ್ತೀರಿ. ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ನನ್ನ ಒಂದು ಚಾನಲ್ ಹೆಸರು ಬಂದುಬಿಟ್ಟು lassu tech ಅಂತೇಳಿ. ನನ್ನ ಒಂದು ಚಾನಲ್ ಹೆಸರು ತೆಗೆದು ನಾನು ಬೇರೆ ಒಂದು ಟೆಕ್ ಅಂತೇಳಿ ಹಾಕಿನಪ್ಪ ಅಂದ್ರೆ, ಆ ಸಪೋಸ್ ಆ ಒಂದು lassu tech channel ಅಂತೇಳಿ ಏನು ಹೊಡಿತಾರಲ್ಲ ಯಾರೆಲ್ಲ ನಮ್ಮ ಆಡಿಯನ್ಸ್ಗಳು, ಅವರಿಗೆ ಈ ಒಂದು ವಿಡಿಯೋ ಅಂದ್ರೆ ನನ್ನ ಒಂದು ಚಾನಲನ್ನು ವಿಡಿಯೋಗಳು, ನನ್ನ ಒಂದು ಚಾನಲ್ ಯಾವ ಅವರಿಗೆ ಸಜೆಷನ್ ಕೊಡೋಂಗಿಲ್ಲ. ಅಂದ್ರೆ ಯಾವ ಅವರಿಗೆ ರೀಚ್ ಆಗಂಗಿಲ್ಲ. ಅಂದ್ರೆ ಮ್ಯಾಲೆ ಹೋಮ್ ಟಾಪ್ನ್ಯಾಗ ಬರೋಂಗಿಲ್ಲ. ಅದ್ರ ಬದ್ಲು ಬೇರೆಯವ್ರ ಚಾನಲ್ಗಳು ಬರ್ತಾವೆ. ಸೊ ಫ್ರೆಂಡ್ಸ್, ಇದು ಒಂದು. ಇನ್ನು ಎರಡನೇ ಒಂದು ಹೇಳ್ಬೇಕಂದ್ರೆ, ಸಬ್ಸ್ಕ್ರೈಬರ್ಸ್ ಆಗ್ಲಾರ್ದ ನಿಮ್ಮ ಒಂದು ಚಾನಲ್ನ ನೆನಪಿಟ್ಕೊಂಡು ನಿಮ್ಮ ಒಂದು ಚಾನಲ್ನ ವಾಚ್ ಮಾಡ್ತಿರ್ತಾರಲ್ಲ, ಸೊ ಫ್ರೆಂಡ್ಸ್, ಅವ್ರಿಗೂ ಸ್ವಲ್ಪ ಹೊಡೆತ ಅನ್ನೋದು ಕೊಡ್ತೈತಿ. ಹೆಂಗೆ ಕೊಡ್ತೈತಪ್ಪ ಅಂದ್ರೆ ಹೊಡೆತಿದ, ಈಗ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಅಂದ್ರೆ ಸಬ್ಸ್ಕ್ರೈಬರ್ಸ್ ಆಗ್ಲಾರ್ದ ನಿಮ್ಮ ಒಂದು ವಿಡಿಯೋಗಳೇನು ವಾಚ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ಗೊತ್ತಿರ್ತೈತಿ, ಈ ಒಂದು ಚಾನಲ್ದವ ಈ ಒಂದು ಕಂಟೆಂಟ್ ಮೇಲೆ ವಿಡಿಯೋ ಹಾಕ್ತಿರ್ತಾನೋ, ಇವನ ಒಂದು ಚಾನಲ್ ಡಿ ನೇಮ ಇದೈತಿ, ಇವನ ಒಂದು ಟೈಟ್ಲ್ಗಳು ಈ ಥರ ಅದಾವು, ಸೊ ಫ್ರೆಂಡ್ಸ್, ಈ ಥರ ಒಟ್ಟು ಏನು ಮಾಡ್ತಾರಪ್ಪ ಅಂದ್ರೆ ಎಲ್ಲನೂ ಅವರು ತಿಳ್ಕೊತಿರ್ತಾರೆ. ಅಂದ್ರೆ ಅಡ್ವಾನ್ಸ್ ಅವ್ರು ಅನಲೈಸ್ ಮಾಡ್ಕೊಂಡಿರ್ತಾರೆ. ನಿಮ್ಮ ಒಂದು ಚಾನಲ್ ಕತೆ ಒಂದು ಒಂದು ಕ್ಲೂನ ಇಟ್ಕೊಂಡು ಅವರು ನಿಮ್ಮ ಒಂದು ವಿಡಿಯೋಗಳನ್ನ ವಾಚ್ ಮಾಡ್ತಿರ್ತಾರೆ. ಸೊ ಫ್ರೆಂಡ್ಸ್, ಅವ್ರಿಗೆ ಏನಾಗತ್ತಪ್ಪ ಅಂದ್ರೆ ಕನ್ಫ್ಯೂಷನ್ ಬಂದ್ಬಿಡ್ತೈತಿ. ಅಂದ್ರೆ ಎಲ್ಲಿ ಹೋತಿ ಚಾನಲ್ಲ, ಏನಾಯ್ತು, ಈ ಚಾನಲ್ ನೋಡ್ತಿದ್ಲೆ ದಿನ ಸರ್ಚ್ ಮಾಡ್ತಿದ್ಲೆ ಸಿಗ್ತಿತ್ತಲ್ಲ ಅಂತೇಳಿ ಅವ್ರಿಗೆ ಏನಾಗತ್ತಪ್ಪ ಅಂದ್ರೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿ ನಿಮ್ಮ ಒಂದು ಚಾನಲ್ನ ಅವರು ನೋಡೋಕ್ಕಾಗೋದಿಲ್ಲ. ಸೊ ಫ್ರೆಂಡ್ಸ್, ಅವ್ರಿಗೆ ಏನಾಗತ್ತಪ್ಪ ಅಂದ್ರೆ ಹೊಡೆದು ಅನ್ನೋದು ಕೊಡ್ತೈತಿ. ಈಗ ನನ್ನ ತಗೋರಿ, ನಾ ಆದಷ್ಟು ಜಾಸ್ತಿ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಆಗಿರಂಗಿಲ್ಲ, ಆದಷ್ಟು ಎಲ್ಲ ವೀಡಿಯೋಗಳನ್ನ ವಾಚ್ ಮಾಡ್ತಿರ್ತೀನಿ. ನನಗೇನಾಗತ್ತಪ್ಪ ಅಂದ್ರೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಡಿಯೋ ನೋಡಿರ್ತೀನಿ, ಆ ಒಂದು ವಿಡಿಯೋನ ಮಾತ್ರ ಸರ್ಚ್ ಮಾಡಕ್ಕೆ ಹೋಗ್ಕನು, ಅದು ನಂಗೆ ಸಿಗೋದಿಲ್ಲ. ಚಾನಲ್ ನೀವೇನು ಚೇಂಜ್ ಮಾಡ್ತಿರಲಿ ಅವಾಗಿಂದ ಏನಾಗತ್ತಪ್ಪ ಅಂದ್ರೆ ಆ ಒಂದು ವಿಡಿಯೋ ಆಗಿರ್ಬೋದು ನನಗೆ ಅದು ಸಿಗಂಗಿಲ್ಲ, ಫೈಂಡ್ ಔಟ್ ಆಗೋದಿಲ್ಲ ಯೂಟ್ಯೂಬ್ನ್ಯಾಗ. ಮತ್ತು ಇನ್ನು ಮೂರನೇ ಒಂದು ಅಪ್ಡೇಟ್ ಅಂದ್ರೆ ಮೂರನೇ ಒಂದು ಡಿಸ್ಅಡ್ವಾಂಟೇಜ್ ಏನಾಕತ್ತಪ್ಪ ಅಂದ್ರೆ, ಸಪೋಸ್ ನೀವು ಟ್ಯಾಕ್ಸ್ಗಳು ಹಾಕ್ತಿರ್ತೀರಿ, ನೋಡ್ಬೋದು ನೀವು ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡೋತ್ನ್ಯಾಗ ಟ್ಯಾಕ್ಸ್ ಹಾಕ್ತಿರ್ತೀರಿ. ಟ್ಯಾಕ್ಸ್ ಅಂದ್ರೆ ಆ ಒಂದು ವಿಡಿಯೋ ಏನೇನೆಲ್ಲ ಹೊಡೆದ್ರೆ ಅನ್ನೋ ಒಂದು ವಿಡಿಯೋ ಸಜೆಷನ್ ಕೊಡಬೇಕು, ಮ್ಯಾಲೆ ಟಾಪ್ ರ್ಯಾಂಕಿಂಗ್ನಾಗ ಬರಬೇಕು ಅಂತೇಳಿ ನೀವೇನು ಹಾಕ್ತಿರ್ಲಿ ಸರ್ಚ್ ಬಾರ್ನ್ಯಾಗ, ಅಂದ್ರೆ ಅವೆಲ್ಲನೂ ನೀವು ಟ್ಯಾಕ್ಸ್ ಹಾಕ್ತಿರ್ತೀರಿ, ಅವೆಲ್ಲ ಟೈ ಟ್ಯಾಕ್ಸ್ ಹಾಕಾವು ಟೈಟ್ಲ್ಗಳು. ಸೊ ಫ್ರೆಂಡ್ಸ್, ಆ ಒಂದು ಟ್ಯಾಕ್ಸ್ಗಳು ಏನು ಹಾಕಿರ್ತಿಲ್ಲ ನಿಮ್ಮ ಒಂದು ಚಾನಲ್ ರಿಲೇಟೆಡ್ ಆಗಿ, ಅವು ಎಲ್ಲನೂ ಏನಾಕೈತಪ್ಪ ಅಂದ್ರೆ ರ್ಯಾಂಕಿಂಗ್ನಾಗ ಇದ್ದದ್ದು ಅಂತ ಪ್ರತಿಯೊಂದು ವಿಡಿಯೋನು ಹೊಡ್ದು ಅನ್ನೋದು ಕೊಡ್ತೈತಿ. ಮತ್ತು ಆ ಒಂದು ವಿಡಿಯೋಗಳು ವೈರಲ್ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಇದಿಷ್ಟು ನಾ ಏನು ಹೇಳಿಲ್ಲ ಈಗ ಈ ಮೂರು ಪೆಟ್ಟುಗಳು ಅಷ್ಟೇ ಬಿಟ್ಟು ಬೇರೆ ಯಾವುದೇ ಥರ ನಿಮ್ಗೆ ಚಾನಲ್ಗೆ ಪೆಟ್ಟು ಅನ್ನೋದು ಬರೋಂಗಿಲ್ಲ. ಸಪೋಸ ನಾ ಅದಕ್ಕೆ ಹೇಳಕತ್ತನು, ನೀವೇನು ಚಾನಲ್ ಕ್ರಿಯೇಟ್ ಮಾಡ್ತಿರ್ತಿರ್ಲ, ಹೆಸರು ಟೈಟಲ್ ಏನು ಕೊಡ್ತಿರ್ತಿರ್ಲ, ಅವಾಗ ನೀವು ಡಿಸೈಡ್ ಮಾಡ್ಬೇಕು ಯಾವ ಒಂದು ಟೈಟಲ್ ಕೊಟ್ರೆ ನಾನು ಮತ್ತೆ ನಾ ಚೇಂಜ್ ಮಾಡಕ್ಕೆ ನನ್ನ ಮನ್ಸು ಬರಬಾರ್ದು, ಯಾವ ಒಂದು ಕಂಟೆಂಟ್ ಹೆಸ್ರು ಮ್ಯಾಲೆ ನಾವು ಚಾನಲ್ ಮಾಡತ್ನ ಎಲ್ಲನೂ ಪರ್ಫೆಕ್ಟ್ ಮಾಡ್ಕೊಂತ ಪ್ಲ್ಯಾನ್ ಹಾಕೊಂಡ ಹೆಸರು ಅನ್ನೋದು ಕೊಡಿರಿ. ಸೊ ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಯೂಟ್ಯೂಬ್ನವರು ಒಂದು ರೂಲ್ಸ್ ತಂದಾರು. ಆ ಒಂದು ರೂಲ್ಸ್ ಏನಪ್ಪ ಅಂದ್ರೆ, ಈ ನೀವು ಹೆಸರು ಚೇಂಜ್ ಮಾಡ್ಬೇಕಂತೇಳಿ ಅನ್ಕೊಂಡಿದ್ರೆ ತೊಂಬತ್ತು ದಿನದ ಒಳಗೆ ಮೂರು ಸಲ ಅಂದ್ರೆ ಮೂರು ಟೈಮ್ಸ್ ಅಂದ್ರೆ ತ್ರೀ ಟೈಮ್ಸ್ ನೀವು ಮಾಡ್ಬೇಕಾಗತ್ತೆ. ತೊಂಬತ್ತು ದಿನದೊಳಗೆ ಮೂರು ಸಲ ಅಷ್ಟೇ ನಿಮ್ಗೆ ಲಿಮಿಟೆಡ್ ಕೊಟ್ಟಾನ ಟೈಮಿಂಗ್. ಅಷ್ಟರೊಳಗೆ ನೀವು ಅಷ್ಟೇ ಅಷ್ಟು ಸಲ ಹೆಸರನ್ನು ನೀವು ಚೇಂಜ್ ಮಾಡ್ಬೋದು. ನೀವು ನಾಲ್ಕನೇ ಸಲ ಹೆಸರು ಏನಾರು ಚೇಂಜ್ ಮಾಡಕ್ಕೆ ಗುದ್ದಾಡಿದ್ರಪ್ಪ ಅಂದ್ರೆ ನೀವು ತೊಂಬತ್ತು ದಿನದ ಮಟ್ಟ ವೇಟ್ ಮಾಡ್ಬೇಕಾಗತ್ತಿ. ಮತ್ತು ತೊಂಬತ್ತು ದಿನ ಆದ್ಮೇಲೆ ತೊಂಬತ್ತೊಂದನೇ ದಿವಸ ನೀವು ನಾಲ್ಕನೇ ಸಲ ನೀವು ಹೆಸರನ್ನ ಚೇಂಜ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಮೂರು ಸಲ ಅಷ್ಟೇ ನಿಮ್ಗೆ ಕೊಟ್ಟಿರ್ತಾನೆ ಲಿಮಿಟೆಡ್ ಟೈಮ್ ತೊಂಬತ್ತು ದಿನದಾಗ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ನೀವು ತಿಳ್ಕೊರಿ. ಮತ್ತು ಇದೇನು ವಿಡಿಯೋ ನಿಮ್ಗೆ ಇಷ್ಟ ಆಯ್ತು, ಈ ವಿಡಿಯೋ ವಿಡಿಯೋ ಏನು ಏನಿಲ್ಲ ನಿಮ್ಗೆ ಅಪ್ಡೇಟ್ ಕೊಟ್ಟಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ನಿಮ್ಗೆ ಹೆಂಗೆ ಅನಿಸ್ತೈತೆ ಹೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thanks ಅಂತ ಹೇಳ್ತೀನಿ. ಮತ್ತು ನಿಮಗೆ ಮುಂದಿನ ಒಂದು ವಿಡಿಯೋದಾಗ ಮತ್ತೆ ನಿಮಗೆ ಭೇಟಿ ಹಾಕೋನು. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.